ಅಲಾಕ್ ನಿರಂಜನ್ ಆದೇಶ್. ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರು ಮಿನವೀಣ ನರ ನಾರಾಯಣ, ಗುರು ಚರಿತಾಸೇಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಸೊ ಇವತ್ತು ಯಶಸ್ವಿ ಐದನೇ ದಿನದ ಪ್ರಾರಂಭ. ಇವತ್ತು ಪಾರಾಯಣ ನಡೀತಾ ಇದೆ. ಪಾರಾಯಣ ಮುಗಿಸಿ ಶೂಟಿಂಗ್ ಪ್ರಾರಂಭಿಸ್ತೇನೆ. ನಿನ್ನೆ ಬೆಳಗ್ಗೆ ಒಂದು ಮೂರುವರೆಗೆ ಹೋಮ, ಯಥಾ ಪ್ರಕಾರ ಇವತ್ತು ಕೂಡ ಹೋಮ ಇದೆ. ಮತ್ತು ಈ ಹೋಮದ ಭಸ್ಮ ಯಾರ್ಯಾರಿಗೆ ಬೇಕು ಅವರು ನನ್ನ ನಂಬರ್ಗೆ ಫೋನ್ ಮಾಡ್ಬೋದು. ಅವರಿಗೆ ಪೋಸ್ಟ್ ಮುಖಾಂತರ ಇದನ್ನು ಕಳಿಸ್ತೀವಿ. ಇದು ತುಂಬಾ ವಿಶೇಷತೆಯಿಂದ ಕೂಡಿರ್ತಕ್ಕಂಥ ಹೋಮ. ನವರ ನವನಾಥರ ಇದು ಒಂದು ಹೋಮ. ಮತ್ತು ಇದರಲ್ಲಿ ಆಂಜನೇಯ ಸ್ವಾಮಿಗೆ ಲೇಪನ ಆಗಿರ್ತಕ್ಕಂಥ ಬೆಣ್ಣೆಯನ್ನು ತಗೊಂಡು ಬಂದು ಅದನ್ನು ತುಪ್ಪ ಮಾಡಿ ಆ ತುಪ್ಪದಿಂದ ಈ ಹೋಮ ಸತತವಾಗಿ ಒಂಬತ್ತು ದಿವಸ, ಅಂದರೆ ಗುರುಪೂರ್ಣಿಮೆ ಇಪ್ಪತ್ತೊಂದನೇ ತಾರೀಕಿನ ಬೆಳಗಿನ ಜಾವ ಮೂರುವರೆಗೆವರೆಗೂ ಕೂಡ ಈ ಹೋಮ ಸತತವಾಗಿ ಒಂಬತ್ತು ದಿನ ನಡೆಯುತ್ತೆ. ಆ ಹೋಮದಲ್ಲಿ ಬರ್ತಕ್ಕಂತಹ ಭಸ್ಮಾನೇ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಒಂದು ಒಂದು ಸುವರ್ಣಾವಕಾಶ ಇದರಲ್ಲಿದೆ. ಯಾರ್ಯಾರು ಇಲ್ಲಿ ಬರ್ತಾರೋ ಅವ್ರಿಗೂ ಕೂಡ ನಿಮ್ಮ ಸಂಕಲ್ಪವನ್ನು ಈಡೇರಿಸು ಅಂಥೇಳಿ ಆಶೀರ್ವಾದ ಮಾಡಿ ಈ ಭಸ್ಮನ ಅವರಿಗೆ ಕೊಡ್ತೀವಿ. ಮತ್ತು ಯಾರ್ಯಾರು ದುಡ್ಡನ್ನು ಇಲ್ಲಿವರೆಗೂ ಹಾಕಿದಿರೋ ಅವರೆಲ್ಲರೂ ಅವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಅಡ್ರೆಸ್ಸು ಮತ್ತು ನಿಮ್ಮ ಫೋನ್ ನಂಬರು, ಸಾರಿ ನಿಮ್ಮ ವಿಳಾಸ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸ್ತಕ್ಕಂಥದ್ದು. ಯಾರ್ಯಾರು ದುಡ್ಡು ಹಾಕಿದರು, ಯಾರ್ಯಾರಿಗೆ ಈ ಭಸ್ಮ ಬೇಕೋ ಅವರು ಡೈರೆಕ್ಟಾಗಿ ನಂಗೆ ಫೋನ್ ಮಾಡ್ಬೋದು. ಯಾರು ಇದಕ್ಕಿಂತ ಮುಂಚಿತವಾಗಿ ಅನ್ನದಾನಕ್ಕೆ ದುಡ್ಡು ಹಾಕಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ಈ ಭಸ್ಮನ ನಿಮ್ಮ ಮನೆಗೆ ತಲುಪಿಸುವಂಥ ಒಂದು ವ್ಯವಸ್ಥೆ ಇವತ್ತು ನಾವು ಡಿಸೈಡ್ ಮಾಡಿ ಮಾಡಿದ್ದೀವಿ. ಯಾಕಂದರೆ ಅದು ತುಂಬಾ ಅದ್ಭುತ ಮತ್ತು ವಿಶೇಷವಾಗಿರ್ತಕ್ಕಂಥ ಪ್ರಸಾದ. ಮತ್ತು ವ್ಯಾಪಾರ ಅಭಿವೃದ್ಧಿ ಸಮಸ್ಯೆ ಇರೋರು, ಒಂದು ಸಂಪಾದನೆ ಇಲ್ಲದೆ ಇರೋರು ಅವರು ತಮ್ಮ ಸಮಸ್ಯೆನ ಹೇಳ್ಕೋಬೇಕು. ಅವರಿಗೆ ಭಸ್ಮದ ಜೊತೆ ದತ್ತ ಮಹಾರಾಜರ ಮುಂದೆ ಇಟ್ಟಿರ್ತಕ್ಕಂಥ ಮಂತ್ರಾಕ್ಷತೆ ಮತ್ತು ಒಂದು ರೂಪಾಯಿ ಕಾಯಿನನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡಲಾಗುತ್ತೆ. ಸೊ ಇದನ್ನು ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ದತ್ತ ಮಹಾರಾಜರ ಸೇವೆ ಎಲ್ಲರೂ ಮನೆ ಮನದಲ್ಲಿ ಖಾಯಮಾಗಿ ಉಳೀಲಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಲೋಕಲ್ ಇರುವಂಥ ಭಕ್ತಾದಿಗಳು, ಬೆಂಗಳೂರಿನ ಸರೌಂಡಲ್ಲಿರ್ತಕ್ಕಂಥ ಭಕ್ತಾದಿಗಳು, ನೀವು ನಿಮ್ಮ ಮನೆಯಿಂದ ಗುರು ಪೂರ್ಣಿಮೆ ದಿವಸ ಯಾವುದಾದ್ರೂ ಪ್ರಸಾದನೂ ಆ ಪ್ರಸಾದ ನೀವು ಮಾಡ್ಕೊಂಡು ಬರ್ಬೋದು. ಆ ಪ್ರಸಾದ ಕೂಡ ಹತ್ತುವರೆಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ದತ್ತ ಮಹಾರಾಜರಿಗೆ, ಸ್ವಾಮಿ ಸಮರ್ಥರಿಗೆ ಮಹಾ ನೈವೇದ್ಯ ಅರ್ಪಣೆ ಮಾಡಿ ಆ ಒಂದು ಪ್ರಸಾದನ ಎಲ್ರಿಗೂ ಕೂಡ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಾವು ಮಾಡುವಂಥ ಅನ್ನದಾನದ ಜೊತೆ ನೀವು ಕೂಡ ಮನೆಯಿಂದ ಪ್ರಸಾದ ಮಾಡ್ಕೊಂಡು ಬರ್ಬೋದು. ನೀವು ಅರ್ಧ ಕೆ ಜಿ ಮಾಡ್ಕೊಂಬನ್ನಿ, ಕಾಲು ಕೆ ಜಿ ಮಾಡ್ಕೊಂಬನ್ನಿ, ನಿಮ್ಮದು ಕೂಡ ಅದು ದತ್ತ ಮಹಾರಾಜರಿಗೆ, ಸ್ವಾಮಿ ಸಮರ್ಥರಿಗೆ ಮುಟ್ಟುತ್ತೆ. ಇದು ನಮ್ಮ ಕಾರ್ಯಕ್ರಮ ಅಲ್ಲ, ನಿಮ್ಮ ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ನಿ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಮಕ್ಕಳ ಸಮಸ್ಯೆ ಇರೋರು, ಮನೆಯಲ್ಲಿ ಮಕ್ಕಳಿಗೆ ಓದಲು ಆಗದೇ ಇರೋರು ಕೂಡ ಅವತ್ತು ಅವರಿಗೆ ಜೇನುತುಪ್ಪ ಕೊಡ್ತೀವಿ ಇಲ್ಲೇ. ಆ ಜೇನುತುಪ್ಪ ನಿಮಗೆ ಬೇಕಾದಲ್ಲಿ ಒಂದು ಜೇನುತುಪ್ಪದ ಬಾಟಲನ್ನು ನೀವು ಇಲ್ಲಿ ತಂದು ತರಬೇಕಾಗತ್ತೆ. ಆ ಜೇನುತುಪ್ಪದಲ್ಲಿ ದತ್ತ ಮಹಾರಾಜರಿಗೆ, ಸ್ವಾಮಿ ಸಮರ್ಥರಿಗೆ ಅಭಿಷೇಕ ಆಗಿರ್ತಕ್ಕಂಥ ಒಂದು ಜೇನುತುಪ್ಪನ ನಾವು ನಿಮಗೆ ಮುಟ್ಟಿಸ್ತೀವಿ. ಒಂದು ಪ್ರೌಡ್ ಅನಿಸುತ್ತೆ, ಇಂಥ ಒಂದು ಸೇವೆ ಸ್ವಾಮಿ ಸಮರ್ಥರು, ದತ್ತ ಮಹಾರಾಜರು ನನ್ನ ಕೈಯಿಂದ ಮಾಡಿಸ್ತಾ ಇದ್ದಾರೆ. ಅದು ನಿಮ್ಮೆಲ್ಲರ ಸಹಾಯ ಸಹಕಾರ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ಬರುವಂತಹ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ. ಮತ್ತು ಯಾರ್ಯಾರಿಗೆ ಮದುವೆ ಸಮಸ್ಯೆ ಇದೆಯೋ, ಮಕ್ಕಳ ಸಮಸ್ಯೆ ಇದೆಯೋ, ನೀವೆಲ್ಲರೂ ಅಡ್ವಾನ್ಸ್ ಆಗಿ ನಮಗೆ ಫೋನ್ ಮಾಡಬೇಕು. ಮದುವೆ ಸಮಸ್ಯೆ ಇರೋರಿಗೆ ಅರ್ಶಿನ ಕೊಡ್ತೀವಿ, ಬಳೆ ಕೊಡ್ತೀವಿ. ಇದೆಲ್ಲ ಸಮಸ್ಯೆ ನೀವು ನಮಗೆ ಹೇಳಬೇಕು. ಓಕೆ, ಸೊ ಇದನ್ನು ಆ ಅರ್ಶಿನ ನೀವು ಮನೆಗೆ ತೊಗೊಂಡೋಗಿ ಯಾರಿಗೆ ಮದುವೆ ಆಗಿಲ್ವೋ ಅವರು ಆ ಅರ್ಶಿಣದ ನೀರನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು. ಅವರಿಗೆ ಇಲ್ಲೇ ಸಂಕಲ್ಪ ಮಾಡಿಸ್ತೀವಿ. ಸೊ ಆ ಸಂಕಲ್ಪದಲ್ಲಿ ಅವರಿಗೆ ಅರ್ಶಿನ ಬಳೆ ಕೊಡ್ತೀವಿ. ಮತ್ತು ಒಂದು ಬ್ಲೌಸ್ ಪೀಸ್ ಕೊಡುವಂಥ ವಿಚಾರ ನಡೀತಾ ಇದೆ, ಅದನ್ನು ವಿಚಾರ ಮಾಡಬೇಕಾಗತ್ತೆ. ನೋಡೋಣ ಏನೇನಾಗುತ್ತೋ. ಸೊ ಇಷ್ಟೆಲ್ಲ ಒಂದು ಕಾರ್ಯಕ್ರಮ ಇದೆ. ಮತ್ತು ಯಾರ್ಯಾರಿಗೆ ಹೆಲ್ತ್ ಇಶ್ಯೂಸ್ ಇದೆಯೋ, ಯಾರ್ಯಾರು ಇಲ್ಲಿ ಬರಬೇಕು ಅಂತ ಇದ್ದೀರೋ, ಯಾರ್ಯಾರು ಊರಲ್ಲೇ ಇದ್ದೀರೋ ಅವ್ರಿಗೆಲ್ರಿಗೂ ಕೂಡ ಈ ಥರದ ಪ್ರಸಾದನ ಮುಟ್ಟಿಸುವಂಥ ಕಾರ್ಯಕ್ರಮ ನಡೀತಾ ಇರುತ್ತೆ.
ಸೊ ಇಷ್ಟೇ. ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೋ ಜನ ಸುಖಿನೋ ಭವಂತು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ಆದೇಶ್ ಶ್ರೀ ಗುರುದೇವ ದತ್ತ ನವನಾಥ ದೇವತಾಭ್ಯೋ ನಮೋ ನಮಃ. ದಿಗಂಬರಾಯ ವಿದ್ಮಹಿ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ. ಮತ್ತು ಇದರ ಜೊತೆ ಇಪ್ಪತ್ತಾರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ನಾವು ಮತ್ತೆ ಗಾಣಗಾಪುರಕ್ಕೆ ಹೋಗ್ತಾ ಇದ್ದೀವಿ. ಯಾರಾದರೂ ಗಾಣಗಾಪುರಕ್ಕೆ ಬರೋರಿದ್ದರೆ ನೀವು ಟಿಕೆಟ್ ತೆಗೆಸ್ಕೊಂಡು ಬರ್ಬೋದು, ಅಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿ ಸ್ವಾಮಿ ಸಮರ್ಥರ ವಿಗ್ರಹ ಮತ್ತು ಪಾದುಕೆನ ಬರುವಂಥ ಭಕ್ತಾದಿಗಳ ತಲೆ ಮೇಲೆ ಇಟ್ಟು ಎಲ್ರಿಗೂ ಕೂಡ ಒಂದು ಬಂದಿಗೆನ ನೀರು ಹಾಕ್ತೀವಿ. ಸೊ ಇಷ್ಟೆಲ್ಲ ಕಾರ್ಯಕ್ರಮಗಳಿದೆ. ಸೊ ತನು ಮನ ಧನದಿಂದ ಸಹಾಯ ಮಾಡ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.